ವೀಕ್ಷಕರೇ, ಈ ಫೋಟೋಗಳನ್ನ ಒಮ್ಮೆ ನೋಡಿದ್ರೆ ಅಬ್ಬಾ, ಇವರಿಬ್ಬರದ್ದು ಅದೆಂತ ಬಾಂಧವ್ಯ, ಒಲವೇ ಜೀವನ ಸಾಕ್ಷಾತ್ಕಾರ ಅನ್ನುವಂಥ ಜೋಡಿ ಅನ್ಸುತ್ತೆ ಅಲ್ವಾ?
ಆದೆನಾ ನಿನ್ನೊಂದಿಗೆ ಜೀವನ.
ಹೀಗೆ ಒಬ್ಬರಿಗೊಬ್ರು ಪರಸ್ಪರ ಅನ್ಯೋನ್ಯವಾಗಿ ಬರೋಬ್ಬರಿ ಹದಿನೇಳು ವರ್ಷಗಳ ಕಾಲ ತಮ್ಮ ದಾಂಪತ್ಯದ ಬದುಕನ್ನ ಕಳೆದಿದ್ದಾರೆ. ಇವರಿಬ್ಬರ ಪ್ರೀತಿಯ ದಾಂಪತ್ಯದ ಬದುಕಿಗೆ ಇಬ್ಬರು ಮಕ್ಕಳು ಕೂಡ ಇದ್ದು, ಈತ ಕಾನೂನು ಪಾಲನೆ ಮಾಡಬೇಕಾದ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಅಪ್ಪನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಸಾಲದಕ್ಕೆ ಇವ ಕಳೆದ ಕೆಲವು ವರ್ಷಗಳ ಹಿಂದೆ ಈಕೆಯನ್ನ ಪ್ರೀತಿಸಿ ಬೇರೆ ಮದುವೆ ಮಾಡಿಕೊಂಡಿದ್ದಾನೆ. ಇಷ್ಟು ವರ್ಷಗಳ ಇವರ ದಾಂಪತ್ಯದ ಬದುಕಲ್ಲಿ ದೊಡ್ಡ ಬಿರುಕು ಮೂಡಲು ಅದ್ಯಾವ ವಿಚಾರ ಕಾರಣವಾಯಿತೋ ಏನೋ, ಆ ಬಿರುಕೆ ಈಕೆಯನ್ನ ಇರಿದು ಕೊಲ್ಲುವ ಹಂತಕ್ಕೆ ತಂದು ನಿಲ್ಲಿಸಿದೆ. ಹಾಗಾದ್ರೆ ಈ ಪೊಲೀಸಪ್ಪನ ಬಾಳಲ್ಲಿ ಬೀಸಿದ ಬಿರುಗಾಳಿಯಾದ್ರೂ ಯಾವುದು ಅಂತೀರಾ? ಅದನ್ನ ಮುಂದೆ ಹೇಳ್ತಾ ಹೋಗ್ತೇನೆ. ವೀಕ್ಷಕರೇ, ನಿಮ್ಮ Belagere Newsಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗುವ ಮೂಲಕ ನಿರ್ಭೀತಿಯ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ನೀಡಿ. ಹೌದು ವೀಕ್ಷಕರೇ, ಜುಲೈ ಒಂದರ ಬೆಳಿಗ್ಗೆ ಸುಮಾರು ಹತ್ತು ಹತ್ತುವರೆಯ ಸಮಯ ಅನಿಸುತ್ತೆ. ಹಾಸನ ಜಿಲ್ಲಾ ಎಸ್ ಪಿ ಕಚೇರಿಗೆ ಮಮತಾ ಅನ್ನೋ ಮಹಿಳೆ ನಿಮ್ಮ ಇಲಾಖೆಯ ಪೊಲೀಸ್ ಅಂದ್ರೆ ನನ್ನ ಗಂಡ ಅನಿಸ್ಕೊಂಡ ಗಡವ ಲೋಕನಾಥ್ ಅನ್ನೋ ವ್ಯಕ್ತಿಯಿಂದ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ, ದಯಮಾಡಿ ನನ್ನ ಗಂಡನಿಗೆ ಬುದ್ಧಿ ಕಲಿಸಿ ನಂಗೆ ನ್ಯಾಯ ಕೊಡಿಸಿ ಎಂದು ಕೇಳಲು ಹಿರಿಯ ಅಧಿಕಾರಿಗಳ ಬಳಿ ಬಂದಿದ್ದಾಳೆ.
ಆ, ಲೋಕನಾಥ್ ಮತ್ತು ಮಮತಾ ಅವರು ಸುಮಾರು ಎರಡ್ ಸಾವಿರದ ಏಳಲ್ಲಿ ಮದುವೆ ಆಗಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಇಬ್ರು ಜನ ಮಕ್ಕಳು ಇರ್ತಾರೆ. ಇವತ್ತು ಬೆಳಿಗ್ಗೆ ಅವ್ರ ಮನೆಯಲ್ಲಿ ಆ, ಸ್ವಲ್ಪ ಅವರಿಬ್ಬರಿಗೂ ಗಲಾಟೆ ಮಧ್ಯೆ ಗಲಾಟೆ ಆಗಿದೆ. ಅದು ವಿಷಯವಾಗಿ ಆ, ದೂರ್ ಕೊಡೋಕೆ ಬ- ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು ಗಂಡ ಹೇಳ್ಬಿಟ್ಟು ಮಮತಾ ಅವರು ಬರೋ ಸಮಯದಲ್ಲಿ ಅವ್ರ ಗಂಡ ಚುಚ್ಚಿದ್ದಾರೆ ಅಂತ ಪ್ರಾಥಮಿಕ ಆರೋಪ ಇದೆ.
ಈ ವಿಚಾರ ತಿಳಿದ ಹಂತಕ ಲೋಕನಾಥ್ ಆಕೆಯನ್ನ ಹಿಂಬಾಲಿಸಿ ಬಂದು, ಬೇಡ ಇದೆಲ್ಲ, ಹಿರಿಯ ಅಧಿಕಾರಿಗಳ ಗಮನಕ್ಕೆ ಈ ವಿಚಾರ ತರಬೇಡ ಅಂತ ಆಕೆಯನ್ನ ಕನ್ವಿನ್ಸ್ ಮಾಡಲು ಪ್ರಯತ್ನ ನಡೆಸಿದ್ದಾನೆ. ಆದರೆ ಮಮತಾ ಇವನ ಕಾಟಕ್ಕೆ ಬೇಸತ್ತು ಈಗಾಗಲೇ ಅನೇಕ ಬಾರಿ ಅವನಿಂದ ಪೆಟ್ಟು ತಿಂದು ರೋಸಿ ಹೋಗಿದ್ಲು ಅನ್ಸುತ್ತೆ. ಹಾಗಾಗಿ ಇವನನ್ನ ಹೀಗೆ ಬಿಟ್ರೆ ನನ್ನನ್ನ ಕಾಡ್ಕೊಂಡು ತಿನ್ನೋದು ಗ್ಯಾರಂಟಿ, ಇವನಿಗೆ ಸರಿಯಾದ ಶಾಸ್ತಿ ಮಾಡಬೇಕೆಂದೇ ನಿರ್ಧರಿಸಿಕೊಂಡು ಬಂದಿದ್ಲು ಅನ್ಸುತ್ತೆ. ಇವನು ಯಾವ ಮಾತಿಗೂ ಜಪ್ಪಯ್ಯ ಅನ್ನದ ಮಮತಾ ತನ್ನ ನಿರ್ಧಾರದಿಂದ ಹಿಂದೆ ಸರದಿಲ್ಲ. ಯಾವಾಗ ಹೆಂಡತಿ ತನ್ನ ಮಾತು ಕೇಳಲ್ಲ ಅನ್ನೋದು ಇವನಿಗೆ ಪಕ್ಕ ಆಯ್ತೋ, ಮೊದಲೇ ಪ್ರೀ ಪ್ಲಾನ್ ಮಾಡ್ಕೊಂಡೆ ಇವನು ಆಕೆಯ ಜೊತೆಗೆ ಬಂದಿದ್ನೋ ಏನೋ. ಏಕಾಏಕಿ ಆಕೆಯ ಮೇಲೆ ಎರಗಿದವನೇ ತನ್ನಲ್ಲಿದ್ದ ಚಾಕುವಿನಿಂದ ಆಕೆಗೆ ಇರಿದಿದ್ದಾನೆ. ಯಾವಾಗ ಚಾಕುವಿನಿಂದ ಇರಿದ್ನೋ ಕೂಡಲೇ ರಕ್ಷಣೆಗಾಗಿ ಮಹಿಳೆ ಕೂಗಿಕೊಂಡು ಎಸ್ಪಿ ಕಚೇರಿ ಆವರಣದೊಳಗೆ ಓಡಿ ಹೋಗಿದ್ದಾಳೆ. ಪತ್ನಿಯನ್ನ ಇರಿದ ಕ್ರೂರಿ ಪೊಲೀಸಪ್ಪ ಆಗ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಅಲ್ಲಿದ್ದ ಕೆಲ ಮಂದಿ ಮಮತರನ್ನ ಅಲ್ಲಿನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವ ಯತ್ನ ನಡೆಸಿದರಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಮಮತಾ ಸಾವನ್ನಪ್ಪಿದ್ದಾಳೆ.
ಹತ್ತು ಮುಕ್ಕಾಲಿಂದ ಹನ್ನೊಂದು ಕಾಲು ಗಂಟೆ ಸಮಯದಲ್ಲಿ ಆ ಲೋಕನಾಥ್ ಎಂಬವರು ಅವರು ವೈಫ್ಗೆ ಕೊಲೆ ಮಾಡಿದಾರಂತ. ಇದು ಇವತ್ತು ಅವ್ರು ಆಗಿರೋ ಘಟನೆ ಎಸ್ ಪಿ ಆಫೀಸ್ ಹೊರಗಡೆ ಬಂದ್ ಆಗಿರೋ ಘಟನೆ ಇಲ್ಲ, ಹೊರಗಡೆ ಆಗಿರೋದು. ಹೊರಗಡೆ ಆದ್ಮೇಲೆ ಆ ಹೆಣ್ಮಗು ಬಂದು ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದು ರಕ್ಷಣೆಗೋಸ್ಕರ ಬಂದಾರೆ. ಆ ಸಮಯದಲ್ಲಿ ನಮ್ದು ಗಾರ್ಡ್ ಯಾರಿದ್ರು ಅವ್ರನ್ನೇ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಅಕ್ಯೂಸ್ಡ್ ಅನ್ನು ಅವರು ಇದು ವಶ ವಶಕ್ಕೆ ತರೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಸಮಯದಲ್ಲಿ ಆಗಿದೆ. ಸೊ ಈಗ ಒಳಗಡೆ ಬಂದು ಅವರು ಯಾವುದೇ ರೀತಿ ಎಸ್ ಪಿ ಆಫೀಸ್ ಅನ್ನು ದಾಟಿ ಒಳಗಡೆ ಬಂದಿಲ್ಲ, ಗಾರ್ಡ್ ಎಂಟ್ರೆನ್ಸ್ ಅಲ್ಲಿ ದಾಟಿ ಬಂದಿಲ್ಲ. ಅವ್ರ ರಕ್ಷಣೆಗೋಸ್ಕರ ಇವ್ರು ಚುಚ್ಚಾದ್ಮೇಲೆ ಒಳಗಡೆ ಓಡಿ ಬಂದಿರೋದು. ಎಸ್ ಪಿ ಆಫೀಸ್ ಒಳಗಡೆ ಆಗಿರೋ ಘಟನೆ ಇಲ್ಲ.
ಈಗ ಲೋಕನಾಥ್ ಎಲ್ಲಿ ಕೆಲಸ ಮಾಡ್ತಾರೆ ಪ್ರೆಸೆಂಟ್ ಡ್ಯೂಟಿಯಲ್ಲಿ?
ಅವರು ಇಲ್ಲಿ ಒಂದು ಇನ್ಸ್ಪೆಕ್ಟರ್, ಶಾಂತಿಗ್ರಾಮ ವೃತ್ತ ಇನ್ಸ್ಪೆಕ್ಟರ್ ಆಫೀಸಲ್ಲಿ ರೈಟರ್ ಆಗಿದ್ದಾರೆ.
ಈ ಮಮತಾ ಲೋಕನಾಥ್ ದಂಪತಿ ಮೂಲತಃ Hassan ಜಿಲ್ಲೆಯವರೇ. ಮಮತಾ ಅವರದ್ದು ಚನ್ನಪಟ್ಟಣ, ಲೋಕನಾಥನದ್ದು ಕೆ ಆರ್ ಪುರ ಎನ್ನಲಾಗುತ್ತಿದ್ದು, ಕಳೆದ ಹದಿನೇಳು ವರ್ಷಗಳ ಹಿಂದೆ ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆ ಮಾಡಿಕೊಂಡಿದ್ದಾರೆ. ಆರಂಭದಲ್ಲಿ ಚೆನ್ನಾಗೇ ಇದ್ದ ಇವರ ದಾಂಪತ್ಯ ಕಳೆದ ಕೆಲ ವರ್ಷಗಳ ಹಿಂದೆ ಹಳಿತಪ್ಪಿದೆ. ಮಮತಾ ಮನೆಯವರು ಹೇಳೋ ಪ್ರಕಾರ ಈ ಲೋಕನಾಥನಿಗೆ ಆಸ್ತಿ ಹಾಗೂ ಒಡವೆ ಹುಚ್ಚು ಹಿಡಿದಿತ್ತಂತೆ. ಒಂದರ್ಧ ಕೆಜಿಯಷ್ಟು ಬಂಗಾರ ಕೂಡ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ರಂತೆ ಮಮತಾ ಪೋಷಕರು. ಆದ್ರೆ ಏನೇ ಕೊಟ್ಟರೂ ಈತನ ಹಣದ ದಾಹ ಕಮ್ಮಿಯಾಗಿರ್ಲಿಲ್ಲ ಅಂತಾರೆ ಅವರ ಸಂಬಂಧಿಗಳು.
ಮದುವೆ ನೋಡು. ಅಯ್ಯೋ, ಮಾಡ್ಕೊಂಡ ಸೋಳ ಮಗ ಇದು ಮಾಡಿ ಆಗ ಹೆಚ್ಚು ಕಮ್ಮಿ ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ದೀನಿ ಸ್ವಾಮಿ. ಅರ್ಧ ಕೆಜಿ ಚಿನ್ನ ದುಡ್ಡು ಹಂಗೆ ಕೊಟ್ಟಿದ್ದು ನಾನು. ಐವತ್ತು ಲಕ್ಷ ದುಡ್ಡು ಕೊಟ್ಟಿದ್ದೀನಿ. ಬೇಕಾದ್ರೆ ದುಡ್ಡು ಕಾಸು ಒಡವೆ ಎಲ್ಲ ಕೊಟ್ರು ಇನ್ನೂ ಬೇಕು. ಹೋಗಿ ಬರ್ಕತ ಬರ್ಕತ ಕೋರ್ಟ್ಗೆ ಹಾಕ್ಯಾನ ನೋಡಿ, ಕೋರ್ಟ್ ತಿತ್ತಿ ಸ್ವಾಮಿ. ಕೋರ್ಟ್ಗೆ ಹಾಕ್ಯಾನ ಆ ಹುಡುಗಿ ಕೆಲ ಹಾಕ್ತಾನೆ ಈಗಲೂ. ಚನ್ನಪಟ್ಟಣ ದೇವಸ್ಥಾನ ನಮ್ದು. ಇಲ್ಲಿ ಕೋರ್ಟ್ಗೆ ಹಾಕ್ತೇನೆ ಸ್ವಾಮಿ ಈಗಲೂ. ಕೊಡಿ ಕೊಡಿ ಇದು ಕೊಟ್ಟು ಸಾರ ಕಳಾಟವ ವರದಕ್ಷಿಣೆ ಅವ್ರ ಅಪ್ಪನುವೆ ಅವ್ರವನುವೆ ಮತ್ತೆ ತಂಗಿ ಒಬ್ಳ ಅವಳೆ ಸ್ವಾಮಿ. ತಂಗಿ ಹೆಸರನ್ನು ಬರ್ಕೊಳ್ಳಿ ಸ್ವಾಮಿ. ಹ್ಮ್ ಅವರೆಲ್ಲ ಸೇರ್ಕೊಂಡು ನಿಂಗೆಲ್ಲ ಮಾಡ್ಯಾರ ಸ್ವಾಮಿ.
ಮನೇಲಿ ಸ್ವಲ್ಪ ಜಗಳ ಇತ್ತು, ಆಸ್ತಿ ವಿಷಯಕ್ಕೆ ಸ್ವಲ್ಪ ಜಗಳ ಆಯ್ತಿತ್ತು. ಈಗ ಬಸ್ಕವಲ್ಲಿ ಬಸ್ಕವಲ್ಲಿ ಅಂತ
ಅಂದ್ರೆ ವರದಕ್ಷಿಣೆ ಕೇಳಕ್
ನಾವು ವರದಕ್ಷಿಣೆ ಕೇಳಲೇ ಇತ್ತು. ಅದು ರೆಡಿ ಮಾಡಿದ್ರು, ನಾಲ್ಕು ಗಂಟೆ ಸೈಟ್ ಕೊಡ್ತೀವಿ ಅಂತ ರೆಡಿ ಮಾಡಿದ್ರು. ಇನ್ನೂ ಜಾಸ್ತಿ ಬೇಕು ಅಂತ ಇದು ಮಾಡ್ತಾರೆ.
ತಾಯಿ ಮನೆ ಕಡೆ ಜಮೀನ್ ಚೆನ್ನಾಗಿದ್ಯಾ?
ಜಮೀನು ಆ ಸಿಟಿ ಚನ್ನಪಟ್ಟಣದಲ್ಲಿ ಹೊಸ ನ್ಯೂ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಚನ್ನಪಟ್ಟಣ
ಸಿಟಿಲೇ ಜಮೀನ್ ಇದೆ ತಾಯಿ ಮನೆ ಕಡೆ. ಹಂಗಾಗಿ ಸೈಟ್ ಬೇಕು.
ಸೈಟ್ ಕೊಟ್ಟಿದ್ರು, ನಾಲ್ಕು ಗಂಟೆ ಸೈಟ್ ಕೊಟ್ಟಿದ್ರು, ಮತ್ತೆ ಒಡವೆನೂ ಕೊಟ್ಟಿದ್ರು. ಇನ್ನೂ ಬೇಕು ಅಂತ ಹೇಳಿ ಕಿರುಕುಳ ಜಾಸ್ತಿ ಇದೆ.
ಇವರಿಬ್ಬರು ಲವ್ ಮ್ಯಾರೇಜ್ ಎಲ್ಲಿ ಕಾಲೇಜ್
ಆ ಲವ್ ಮ್ಯಾರೇಜ್ ಇಲ್ಲ, ಲವ್ ಮ್ಯಾರೇಜ್ ಆಯ್ತು. ಒಟ್ನಲ್ಲಿ ಹದಿನೇಳು ಹದಿನೇಳು ವರ್ಷದ ಮದುವೆ ಆಗಿ ಇಬ್ರು ಗಂಡು ಮಕ್ಳಿದ್ದಾರೆ.
ಚೆನ್ನಾಗಿದ್ರು ನೋಡಕ್ಕೆ ಫ್ಯಾಮಿಲಿ.
ಸೆಂಟ್ರಲ್ ಸ್ವಲ್ಪ ಜಗಳ ಆಯ್ತಾಯ್ತು ಆಸ್ತಿ ವಿಷಯಕ್ಕೋಸ್ಕರ. ಮತ್ತೆ ಎಲ್ಲ ಸಣ್ಣಗೆ ಇದು ಮಾಡ್ಕೊಳ್ಳೋರು. ಆಸ್ತಿ ಆಸ್ತಿ ವಿಷಯ ಸೈಟ್ ಕೊಟ್ಟಿಲ್ಲ ಅಂತ.
ಇವತ್ತು ಬೆಳಿಗ್ಗೆ ಶುರು ಆಯ್ತು ಅಂತ ಏನಂತ ಎಲ್ಲ ಆಗಿದ್ದು ಎಷ್ಟರಲ್ಲಿ ಆಗಿದೆ?
ಇಲ್ಲ, ಮಾಹಿತಿ ಗೊತ್ತಿಲ್ಲ ಸರ್. ಎಸ್ ಪಿ ಆಫೀಸಲ್ಲಿ ಅಂತ ಮಾಹಿತಿ ಅಷ್ಟು ಮಾಹಿತಿ.
ಹಾಗಾಗಿ ತನ್ನ ಹೆಂಡತಿಗೆ ನಿಮ್ಮಪ್ಪನ ಆಸ್ತಿ ಕೊಡಿಸುವಂತೆ ಪೀಡಿಸ್ತಾ ಇದ್ನಂತೆ ಈ ಪಾಪಿ ನನ್ನ ಮಗ. ಹಾಳಾಗಿ ಹೋಗ್ಲಿ, ನಾಲ್ಕು ಗುಂಟೆ ಕೊಟ್ಟರು ಕೊಡೋಣ ಅಂತ ಆಕೆಯ ಪೋಷಕರು ಅದಕ್ಕೂ ಒಪ್ಪಿಕೊಂಡಿದ್ರಂತೆ. ಆದ್ರೆ ಇದಕ್ಕೊಪ್ಪದ ಈ ದನಪಿಶಾಚಿ ಮತ್ತಷ್ಟು ಬೇಕೆಂದು ಹಠ ಹಿಡಿದಿದ್ದಂತೆ. ಈ ವಿಚಾರವಾಗಿ ಆಗಾಗ ಮನೆಯಲ್ಲಿ ಗಲಾಟೆ ಕೂಡ ನಡೆದು ಕೆಲ ದಿನಗಳ ಹಿಂದೆ ಪತ್ನಿ ಮೇಲೆ ಮಾರಣಾಂತಿಕ ಹಲ್ಲೆ ಕೂಡ ನಡೆಸಿದ್ನಂತೆ ಈ ಕ್ರೂರಿ.
ಜಾಸ್ತಿ ಬೇಕು ಅಂತ ಏನ್ ಇವ್ರು ಕಿರುಕುಳ
ಆಸ್ತಿ ಬೇಕು ಅಂತ
ಈ ಗಂಡ
ಕೊಡೋದ?
ಕಿರುಕುಳ ಕೊಟ್ಟಿರೋದು.
ತೆಗಿ ಕೊಡ್ತಾರೆ, ಹಂಗೆ ಕಡಿ ನಾನು
ಹೊಡೆದಾರೆ, ಈಗ ಒಂದು ಹದಿನೈದು ಸಲ ಹೊಡೆದಾರೆ, ತಲೆ ತಲೆಗೆಲ್ಲ ಹೊಡೆದಾನೆ. ಹೋಗ್ಬಿಡ್ತ ಬೈದ್ ಬಂದಿದ್ ನಾವು.
ಹಲ್ಲೆ ಅಂತ ಪ್ರಕರಣ ನಡೆದಾಗಲೇ ಈತನ ವಿರುದ್ಧ ಪೊಲೀಸರಿಗೆ ದೂರು ನೀಡಿದ್ರೆ ಈ ಅವಿವೇಕಿ ಸರಿ ಹೋಗ್ತಾ ಇದ್ನೋ ಏನೋ. ಮಮತಾ ಪೋಷಕರು ಬೇಡಮ್ಮ ಅದೆಲ್ಲ, ಇವತ್ತೆಲ್ಲ ನಾಳೆ ಸರಿ ಹೋಗ್ತಾನೆ ಅಂತ ಮಗಳಿಗೆ ಸಮಾಧಾನ ಹೇಳಿ ಸುಮ್ಮನಾಗಿಸಿದ್ರಂತೆ.
ಕಾಲೇಜ್ ಅಲ್ಲಿ ಮಾಸ್ಟರ್ ಕಾಲೇಜ್ ಸೇರಿಸಿದ್ದು. ಮಗಳು ಹೇಳಿತು ಹೇಳಿದ್ರುವೆ ಸುಮ್ಕರಮ್ಮ ತೆಗಿ ಏನೋ ಹಾಕಲ್ಲ, ಸರೋತಾನೆ ಸರೋತಾನೆ ಏನೋ ಹಾಕಲ್ಲ ಅಂತ. ನನ್ನ ನನ್ನ ಆಫೀಸ್ನಲ್ಲಿ ನನ್ನ ಆಫೀಸ್ ನನ್ನ ಇದು ನನ್ನ ನಮ್ಮ ಎಸ್ ಐ ನನ್ನಂತವನಿ, ನಾವೇನ್ ಬೇಕಾದ್ರೆ ಮಾಡಿ ನಾವ್ ನಿನ್ ಪಣ ಮಾಡೋಗಿ ಅಲ್ಲಿ ಹೋಗಿ ಕೂದತೀನಿ ನನ್ನ ಸ್ವಾಮಿ.
ಗಲಾಟೆ ಏನಕ್ಕೆ, ಏನ್ ವಿಷಯಕ್ಕೆ?
ಯಾವ ವಿಚಾರ ಹಿಂಗೆ ಸ್ವಾಮಿ? ಇನ್ನು ವರಸೆ ತಗೊಂಡ ದುಡ್ಡು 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 ಒಡವೆ ಒಡವೆ ಬ್ಯಾಂಕಿಗೆ ತಗೊಂಡೋಗಿ ಇಟ್ಟಾನೆ ಒಡವೆ, ಇಡೀ ಒಡವೆನ ಇಟ್ಟಾನೆ ಸ್ವಾಮಿ.
ನೀವು ಒಡವೆ
ಕೊಟ್ಟಿದ್ವಿ ಸ್ವಾಮಿ, ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ, ಅರ್ಧ ಕೆಜಿ ಚಿನ್ನ ಏನಾರು ಮಾಡ್ಯಾನ ಗೊತ್ತಲ್ಲ, ಎಷ್ಟು ಒಡವೆ ಬ್ಯಾಂಕ್ನಲ್ಲಿ ಇಟ್ಟವನೆ. ಇನ್ನು ಏನಾರು ಮಾಡ್ಯಾನ ಸ್ವಾಮಿ ಇವನು?
ಹಿಂದೆ ಯಾವಾಗಾದ್ರು ಗಲಾಟೆ ಆಗಿ ಸ್ಟೇಷನ್ ಗೀಷನ್ ಹೋಗಿದ್ರೆ?
ಇಲ್ಲ ಸ್ವಾಮಿ, ಸ್ಟೇಷನ್ ಹೋಗ್ಲಿಲ್ಲ, ಕೊಡ್ಬಿಡ್ತದೆ ಹುಡುಗಿ ಬೇಡ, ಆಡ್ಕೊತಾರೆ ಜನ ಬ್ಯಾಡಿ, ಹೆಂಗ ಹಂಚಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತೀವಿ ಅಣ್ಣ, ಬೇಡ ನಾವು ಕೊಡೋ ಬರ್ತಾ ಸ್ಟೇಷನ್ಗೆ ಬೇಡ ಇನ್ನೊಂದ್ರೆ ಕೇಳಲಿಲ್ಲ.
ಆದರೆ ಜೂನ್ ಒಂದರ ಬೆಳಗ್ಗೆ ಕೂಡ ಗಂಡ ಹೆಂಡತಿ ನಡುವೆ ಜಗಳವಾಗಿದೆ. ಇವನ್ ಕಾಟಕ್ಕೆ ಬೇಸತ್ತಿದ್ದ ಮಮತಾ ಸೀದಾ ಎಸ್ ಪಿ ಕಚೇರಿ ಕಡೆ ಮುಖ ಮಾಡಿದ್ದಾಳೆ. ಯಾವಾಗ ಆಕೆ ಎಸ್ ಪಿ ಕಚೇರಿ ಕಡೆ ಮುಖ ಮಾಡಿ ಬಂದ್ಲೋ ಆಕೆಯನ್ನ ಇರಿದುಕೊಂಡು ಪರಾರಿಯಾಗಿದ್ದ ಈ ಪಾಪಿಯನ್ನ ಪೊಲೀಸರು ವಶಕ್ಕೆ ಪಡೆದು ತನಿಖೆ ಕೈಗೊಂಡಿದ್ದಾರೆ.
ಆಮೇಲೆ ನಾಲ್ಕು ಗುಂಟೆ ಜಮೀನ್ ಕೂಡ ಕೊಟ್ಟಿದ್ದು ಅಂತ ಹೇಳ್ತಾ ಇದ್ರು.
ನಾವು ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ನಾವು ಕೂಲಂಕುಷವಾಗಿ ವಿಚಾರಣೆ ಮಾಡಬೇಕಾಗುತ್ತೆ. ಇವು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೋ, ಕಂಪ್ಲೇಂಟ್ ಅವ್ರು ಏನ್ ಕೊಡ್ತಾರೋ ಅದ್ರ ಮೇಲೆ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
ಯಾವ ಟೈಮಲ್ಲಿ ಆಯ್ತು ಮೇಡಮ್, ಯಾವ ರೀತಿ ಆಯ್ತು?
ಬೆಳಿಗ್ಗೆ ಸುಮಾರು ಹತ್ತು ಗಂಟೆ, ಆ, ಹತ್ತು ಮುಕ್ಕಾಲು ಗಂಟೆಯಿಂದ ಹನ್ನೊಂದು ಕಾಲು ಗಂಟೆ ಅಂತ ಹೇಳ್ತಾರೆ. ಆ, ನಾವು ವಿಚಾರಣೆ ಮಾಡಬೇಕು.
ಡ್ರ್ಯಾಗನ್.
We'll have to see we'll have to we'll have to the enquiry.
ಅಪರಾಧಿಗಳನ್ನ ಹಿಡಿದು ಜೀಪಿಗೆ ತುಂಬಿಕೊಳ್ಳುವ ಕೈಗೆ ಇದೀಗ ಪೊಲೀಸರು ಕೊಳ ತೊಡಿಸಿದ್ದು, ಏನೂ ಅರಿಯದ ಎರಡು ಮಕ್ಕಳು ಹೆತ್ತ ಕರುಳಿನ ಪ್ರೀತಿಯಿಂದ ದೂರವಾಗುವಂತೆ ಮಾಡಿದ ಈ ಪಾಪಿಗೆ ತಕ್ಕ ಶಿಕ್ಷೆ ಆಗಲಿ ಅಂತಿದ್ದಾರೆ ಮಮತಾ ಪೋಷಕರು.
ಎಲ್ಲ ಮಾಡಿದನು ಒಳಗೆ ಹೋದೆ ಅವನು, ಮಾಡಿ ಒಳಗೆ ಹೋಗಿ ಕಳಿಸ್ಬಿಡಿ ಸ್ವಾಮಿ, ಒಳಗೆ ಇನ್ನು ಈಚೆ ಬರಬಾರ್ದು ಸ್ವಾಮಿ ಅವನು. ಆ ಮಕ್ಕಳು ಸಾಕ್ಬೇಕು ಹೆಂಗಿದ್ರು ನಾನು ಸಾಕ್ತಾ ಇದ್ದೀನಿ, ನಾನು ಹಂಗಾದ್ರು ಮನೆಯಿಂದ ಒಸ್ಕೊಳ್ತೀವಿ ಮಾಡಿ ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಕಟ್ಟಕ್ಕೆ ಕೊಡ್ತೀವಿ ಅವನ ಒಳಗೆ. ಅವರು ಅವ್ರ ಅಪ್ಪ ಅವ್ರ ಅವ್ವ ಅವ್ನ ತಂಗಿ ಬೆಂಗಳೂರಲ್ಲಿ ಅವಳೆ, ಅವ್ರು ಈಗ ಒಂದು ಐದಾರು ದಿವಸದಲ್ಲಿ ಬಂದು ವಾರದಲ್ಲಿ ಬಂದು ಹೋಗಿದ್ಲು.
ಇಂಥ ಹೇಡಿಗಳು ಮಾಡುವ ಇಂಥ ಕೃತ್ಯಕ್ಕೆ ಪೊಲೀಸ್ ಇಲಾಖೆಗೆ ಅಗೌರವ ಅಲ್ವಾ ಸ್ನೇಹಿತರೆ?